ಹಾಯ್, ಹಲೋ, ನಮಸ್ಕಾರ. As usual, this is yours Karthik. So ಸ್ನೇಹಿತರೆ, ನಮ್ಮ ಮರಿ ಖರ್ಗೆ ಅಲಿಯಾಸ್ ಪ್ರಿಯಾಂಕ್ ಖರ್ಗೆ ಅಲಿಯಾಸ್ AICC ಅಧ್ಯಕ್ಷರ ಪುತ್ರರು ಅಲಿಯಾಸ್ ವಿರೋಧ ಪಕ್ಷದ ನಾಯಕ ರಾಜ್ಯಸಭೆ ಅವರ ಮಗ. ನಾನು ಯಾಕೆ ಇಷ್ಟೆಲ್ಲ ಪೀಠಿಕೆ ಕೊಡ್ತೀನಿ ಅಥವಾ ಇದನ್ನು ಹೇಳಿದ್ರಾಗ ಏನು ಹಿಂಗೆಲ್ಲ ಹೇಳ್ತಾರೆ ಅಂತ ಅನ್ನಿಸ್ಬೋದು. ಬಟ್ ಇಷ್ಟೆಲ್ಲ ಪೋಸ್ಟು, ಇಷ್ಟೆಲ್ಲ ಒಂದು ಹುದ್ದೆಲಿದ್ದು ಇವರು ಚೀಪಾಗಿ ಮಾತಾಡ್ತಾರಲ್ಲ ಕೆಳಮಟ್ಟದಲ್ಲಿ, ಅದಕ್ಕೆ ಹೇಳ್ತೀನಿ. ಮೊನ್ನೆ ಹೇಳ್ತಾರೆ, ಪತ್ರಕರ್ತರು ಕೇಳ್ತಾರೆ, ಏನಂತ ಕೇಳ್ತಾರೆ, ನಿಮ್ಮ ತಂದೆಯವ್ರು ಹಿಂಗೆ ಮಾತಾಡಿದಾರಲ್ಲ ಇದ್ರ ಅದು ಕಾನ್ಸ್ಟಿಟ್ಯೂಷನಲ್ಲಿ ಬಾಬಾ ಸಾಹೇಬ್ರು ಹೇಳಿದ್ದಾರೆ, ಅವ್ರಿಗೆ ಮನಸ್ಸಿಗೆ ಏನಿರುತ್ತೆ ಆ ರೀತಿ ಬದುಕ್ಬೋದು. ಸೊ ಹಂಗಾಗಿ ಸ್ಟೇಟ್ಮೆಂಟ್ ಮಾಡಿ ಅದನ್ನೇ ನಾವು ಹೇಳ್ತಿರೋದು. ನಮ್ಮ ಮಾನಸಿಕತೆ, ನಾವು ಗಂಗಾ ಇದರಲ್ಲಿ ಮುಳುಗಿದ್ರೆ ನಮಗೇನೋ ಸಮಾಧಾನ, ನಾವು ಉದ್ಧಾರ ಆಗ್ತೀವಿ ಅಂತ. ನೀವು ಅದನ್ನು ತುಂಬ ಜನ ಇದು ಮಾಡ್ತೀವಿ ನಾವು, ಏನು ಬಹುಸಂಖ್ಯಾತರು, ನಿಮಗೆ ಬೇಡ ಅಂದರೆ ನೀವು ಹೋಗಬೇಡಿ. ಸೊ ಈಗ DK Shivakumar ಹೋಗ್ತಾ ಇದ್ದಾರಪ್ಪ ಕುಂಭಮೇಳಕ್ಕೆ, ತಡೀರಿ ತಾಕತ್ತಿದ್ರೆ ಸೋನಿಯಾ ಗಾಂಧಿ ಅವ್ರಿಗೆ ಹೇಳಿ ಅದನ್ನು ರಿವೋಕ್ ಮಾಡಿಸಿ, ಏ ಹೋಗ್ಬಾರ್ದು ಅಂತ. ಅದೆಲ್ಲ ಮಾಡಲ್ಲ, ಏನೂ ಮಾಡಲ್ಲ ನೀವು. ಪ್ರಿಯಾಂಕ್ ಖರ್ಗೆ ಅವರೇ, ಇನ್ಯಾವ ಮಟ್ಟಕ್ಕೆ ನೀವು ಮಾತಾಡ್ತೀರಾ ಪ್ರಿಯಾಂಕ್ ಖರ್ಗೆ ಅವರೇ? ಸೊ ದಯವಿಟ್ಟು ಪ್ರಿಯಾಂಕ್ ಖರ್ಗೆ ಅವರೇ, RDP ನೀವೆಲ್ಲ ಅದೇನು ಮಂತ್ರಿಗಳು ಅಂತ ಮಾಡಿದಾರೋ ಗೊತ್ತಿಲ್ಲ, ನೀವು ಕೃಷ್ಣ ಬೈರೇಗೌಡರು ಆ್ಯಂಡ್ then Chaluvaraya ಸ್ವಾಮಿ ಅವ್ರು ಯಾರೂ ಫಿಟ್ ಇಲ್ಲ, ಇನ್ಕ್ಲೂಡಿಂಗ್ ಮುಖ್ಯಮಂತ್ರಿ ಆದಿಯಾಗಿ. ಆದರೂ ಏನು ಮಾಡೋಕ್ಕಾಗಲ್ಲ, ಸಂವಿಧಾನದಲ್ಲಿ ಗೆದ್ದವನೇ ಬಾಸು. 135 ಮುತ್ತುರತ್ನಗಳನ್ನ ಕೊಟ್ಟಿದ್ದೀವಿ. ಸೊ ಇವಾಗ ಅನುಭವಿಸ್ತಾ ಇದ್ದೀವಿ ಕರ್ಮರಾಮಯ್ಯ ಸರ್ಕಾರದ. ಸೊ ಕಾಲ್ಡ್ ಪ್ರಿಯಾಂಕ್ ಖರ್ಗೆ ಅವರೇ, RDPR minister ಒಳ್ಳೆ ಮಿನಿಸ್ಟ್ರು ಕೊಟ್ಟಿದ್ದಾರೆ. ನಜೀರ್ ಸಾಬ್ರಂಥವ್ರು ಆಳ್ದಂಥ ಒಂದು ಇದು, ಅದಾದಮೇಲೆ ಶೋಭಾ ಕರಂದ್ಲಾಜೆ, ಅದಾದಮೇಲೆ ಈಶ್ವರಪ್ಪನವರು ತುಂಬ ಒಳ್ಳೊಳ್ಳೆಯವರು ಆಗಿದ್ದಾರೆ. ದಯಮಾಡಿ ಅವರ ಆ ಹಾದಿಲಾರು ನಡೀರಿ. ನಾನೇನು ಅವ್ರನ್ನೆಲ್ಲ ಭ್ರಷ್ಟ ಮಾಡಿಲ್ಲ ಅಥವಾ ಇದು, ಬಟ್ ಇರೋದ್ರಲ್ಲಿ ಉತ್ತಮರು ಉತ್ತಮವಾಗಿ ಬಂದು ಹೋಗಿದ್ದಾರೆ. ಆದ್ದರಿಂದ ನಿಮ್ಗೆ ಹೇಳ್ತಾ ಇದ್ದೀನಿ ಪ್ರಿಯಾಂಕ್ ಖರ್ಗೆ ಅವರೇ, ದಯಮಾಡಿ ಸ್ಪೋಕ್ಸ್ ಪರ್ಸನ್ ಆಗಬೇಡಿ, ಮಿನಿಸ್ಟರ್ ಪರ್ಸನ್ ಆಗಿ, ಮಂತ್ರಿಯಾಗಿ ದಯಮಾಡಿ ಒಳ್ಳೊಳ್ಳೆ ಕೆಲಸ ಮಾಡಿ. ನಮಗೆ ಗೊತ್ತು ನಿಮ್ಮ ಸರ್ಕಾರದಲ್ಲಿ ದುಡ್ಡು ಇಲ್ಲ, ಮಾಡೋದಕ್ಕೆ ಕೆಲಸನೂ ಇಲ್ಲ ನಿಮಗೆ. ಅದಕ್ಕೆ ದಿನ ಬೆಳಗಾದರೆ ಆ ಕಡೆ ಚಲುವರಾಯ ಸ್ವಾಮಿ, ಈ ಕಡೆ ಕೃಷ್ಣ ಬೈರೇಗೌಡ, ಈಗ ಪಾಪ ಜಾರ್ಜ್ ಅಂತೂ ಅದು ಎಲ್ಲಿ ಹೋಗಿದಾರೋ ಇನ್ನೂ ಕಣ್ಮರೆ ಆಗಿದ್ದಾರೆ, ಕಂಪ್ಲೇಂಟ್ ಕೊಡಬೇಕು ಅನಿಸುತ್ತೆ. ಸೊ ಅವರವರ ನಂಬಿಕೆ ಅವರವರ ಭಾವಕ್ಕೆ. ಸೊ ಅದನ್ನೇ ನೀವು ಹೇಳಿದ್ದೀರಾ, ಅದನ್ನು ನಾನು ಹೇಳ್ತಾ ಇದ್ದೀನಿ. ಸೊ ದಯವಿಟ್ಟು ನಿಮ್ಮ ತಂದೆಯವ್ರಿಗೆ ಕ್ಷಮೆ ಕೇಳೋದಕ್ಕೆ ಹೇಳಿ, ಸಾಧ್ಯ ಆದರೆ ದೊಡ್ಡತನ ತೋರಿಸಿ ಮರಿ ಖರ್ಗೆ ಅವರೇ, ಅಲಿಯಾಸ್ ಪ್ರಿಯಾಂಕ್ ಖರ್ಗೆ ಅವರೇ, ಅಲಿಯಾಸ್ AICC ಅಧ್ಯಕ್ಷರ ಮಗ ಅವರೇ, ಅಲಿಯಾಸ್ ರಾಜ್ಯಸಭಾ ವಿರೋಧ ಪಕ್ಷದ ಮಗ ಅವರೇ. ಸೊ ಇದಾಗಿತ್ತು ಸ್ನೇಹಿತರೆ ಈ ಹೊತ್ತಿನ ವಿಶೇಷ. ನಮಸ್ಕಾರ.